ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ Goalboard News ಚಾನೆಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಯಾರೆಲ್ಲ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ವಿವಿಧ ರೀತಿಯಾದಂತಹ ಪೆನ್ಷನ್ ಅನ್ನ ಏನು ಪಡಿತಾ ಇದ್ದಾರೆ, ವೃದ್ಧಾಪ್ಯ ವೇತನವನ್ನು ಪಡಿತಾ ಇದ್ದಾರೆ, ಅಂತವರಿಗೆ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಇದೇ ಜನವರಿ 1ರಿಂದ ತಮ್ಮ ಒಂದು ವೃದ್ಧಾಪ್ಯ ವೇತನ ಡಬಲ್ ಆಗಲಿದೆ ಸ್ನೇಹಿತರೆ. ಈಗ ಎಷ್ಟು ತಾವು ವೃದ್ಧಾಪ್ಯ ವೇತನವನ್ನ ಪಡಿತಾ ಇದ್ರೆ ಅದರ ಡಬಲ್ ಹಣವನ್ನ ತಾವು ಪಡೀಲಿದ್ರೆ ಸ್ನೇಹಿತರೆ, ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ದಾಖಲೆಗಳನ್ನ ಸಲ್ಲಿಸೋದ್ರಿಂದ, ಕೆಲವೊಂದಿಷ್ಟು ತಾವು ಮಾಹಿತಿಯನ್ನ ಅಪ್ಡೇಟ್ ಮಾಡಿಸೋದ್ರ ಮೂಲಕ ತಾವು ಜನವರಿ 1ನೇ ತಾರೀಕಿನಿಂದ ತಮಗೆ ವೃದ್ಧಾಪ್ಯ ವೇತನ ಡಬಲ್ ಆಗಲಿದೆ ಸ್ನೇಹಿತರೆ. ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರದಿಂದ ವಿವಿಧ ರೀತಿಯಾದಂತಹ, ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಪಡಿತಾ ಇರುವಂತಹ ವಿವಿಧ ರೀತಿಯಾದಂತಹ ಮಾಶಾಸನವನ್ನ ಏನು ಈಗಾಗಲೇ ಪಡಿತಾ ಇದ್ರೆ 60 ವರ್ಷ ಮೇಲ್ಪಟ್ಟಂತಹ ಈಗಾಗಲೇ ಅಜ್ಜ ಅಜ್ಜಿಯರು ಕೂಡ ಈಗ ಮಾಶಾಸನವನ್ನ ಪಡಿತಾ ಇದ್ದಾರೆ, ವೃದ್ಧಾಪ್ಯ ವೇತನವನ್ನ ಏನೋ ಪಡಿತಾ ಇದ್ದಾರೆ. 1200 ರೂಪಾಯಿ ಪ್ರತಿ ತಿಂಗಳು ಕೂಡ ಹಣವನ್ನ ಪಡಿತಾ ಇದ್ದಾರೆ. ಅದ್ರ ಜೊತೆಗೆ ಅಂಗವಿಕಲರು ಕೂಡ ಈಗ ಮಾಶಾಸನವನ್ನ ಕೂಡ ಪಡಿತಾ ಇದ್ದಾರೆ. ಆ ಮಾಶಾಸನ ಕೂಡ ಹೆಚ್ಚಿಗೆ ಆಗಲಿದೆ ಸ್ನೇಹಿತರೆ. ಅದ್ರ ಜೊತೆಗೆ ವಿಧವೆಯರು ಕೂಡ ಪಡಿತಾ ಇರುವಂತಹ ಮಾಶಾಸನ ಕೂಡ ಹೆಚ್ಚಿಗೆ ಆಗಲಿದೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಯಾರ್ಯಾರು ಈಗಾಗಲೇ ಆ ಮಾಶಾಸನವನ್ನ ಪಡಿತಾ ಇದ್ದಾರೆ, ವೃದ್ಧಾಪ್ಯ ವೇತನವನ್ನ ಪಡಿತಾ ಇದ್ದಾರೆ, ಅಂತವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಸೊ ಅದಕ್ಕೆ ಸಂಬಂಧಪಟ್ಟಂತಹ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋ ಕೂಡ ತಮಗೆ ಸಹಾಯ ಆಗಲಿದೆ ಸ್ನೇಹಿತರೆ. ಸೊ ಆ ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ತಾವು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಈ ಒಂದು ವಿಡಿಯೋದಲ್ಲಿ 60 ವರ್ಷ ಮೇಲ್ಪಟ್ಟಂತಹ ಎಲ್ಲ ಅಜ್ಜಿ ಅಜ್ಜಿಯರಿಗೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ಮಾಹಿತಿ ತಮಗೆ ದೊರಕಲಿದೆ. ಸೊ ಆ ಕಾರಣಕ್ಕಾಗಿ ಯಾರು ಕೂಡ ವಿಡಿಯೋನ ಮಧ್ಯದಲ್ಲಿ ಸ್ಕಿಪ್ ಮಾಡಿ ಮಧ್ಯದಲ್ಲಿ ಓಡಿಸಿ ನೋಡ್ಲಿಕ್ಕೆ ಹೋಗ್ಬಿಡ್ರಿ. ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಇನ್ನೂ ಕೂಡ ತಾವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಅದ್ರ ಜೊತೆಗೆ ನೋಟಿಫಿಕೇಶನ್ ಆನ್ ಮಾಡ್ಕೊರಿ. ಇದರಿಂದ ನಿಮಗೆ ನಾವು ಹಾಕ್ತಾ ಇರುವಂತಹ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಗಳು ತಮಗೆ ದೊರಕ್ತಾ ಇರ್ತವೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ಹೌದು ಸ್ನೇಹಿತರೆ, ರಾಜ್ಯದಲ್ಲಿ ವಿವಿಧ ರೀತಿಯಾದಂತಹ ಮಾಶಾಸನವನ್ನ ಪಡಿತಾ ಇರುವಂತಹ ಅರ್ಹ ಫಲಾನುಭವಿಗಳಿಗೆ ಅಜ್ಜ ಅಜ್ಜಿ ಆಗಿರ್ಬೋದು, 60 ವರ್ಷ ಮೇಲ್ಪಟ್ಟಂತಹ ಹಿರಿಯ ನಾಗರಿಕ ಆಗಿರ್ಬೋದು, ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕಳೆದ ಸುಮಾರು ಈ ಹಿಂದೆ ನಡೆದಂತಹ ವಯಸ್ಕರ ದಿನಾಚರಣೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಕೆಲವೊಂದಿಷ್ಟು ಭರವಸೆಯನ್ನ ಕೂಡ ಕೊಟ್ಟಿದ್ರು ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಕೆಲವೊಂದಿಷ್ಟು ಕಠಿಣ ಕ್ರಮಗಳನ್ನ ಕೂಡ ಅನುಸರಿಸ್ತಾ ಇದ್ದಾರೆ ಸ್ನೇಹಿತರೆ. ಈಗಾಗಲೇ ವೃದ್ಧಾಪ್ಯ ವೇತನವನ್ನ ಯಾರೆಲ್ಲ ಪಡಿತಾ ಇದ್ದಾರೆ, ಯಾರೆಲ್ಲ ವಿವಿಧ ರೀತಿಯಾದಂತಹ ಮಾಶಾಸನವನ್ನ ಏನು ಪಡಿತಾ ಇದ್ದಾರೆ ಅಂತವರಿಗೆ ಕೆಲವೊಂದಿಷ್ಟು ಸೂಚನೆಯನ್ನ ಕೂಡ ಈಗಾಗಲೇ ನೀಡಿದ್ದಾರೆ ಸ್ನೇಹಿತರೆ. ಈ ಜೀವಿತ ಪ್ರಮಾಣ ಪತ್ರವನ್ನ ಕೂಡ ಒದಗಿಸಲಿಕ್ಕೆ ಈಗಾಗಲೇ ಡೆಡ್ ಲೈನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೇ ಡಿಸೆಂಬರ್ 30ನೇ ತಾರೀಕಿನ ಒಳಗಾಗಿ ಯಾರೆಲ್ಲ ವಿವಿಧ ರೀತಿಯಾದಂತಹ ಮಾಶಾಸನವನ್ನ ಏನು ಪಡಿತಾ ಇದ್ದಾರೆ, 60 ವರ್ಷ ಮೇಲ್ಪಟ್ಟಂತವರು ಏನು ವೃದ್ಧಾಪ್ಯ ವೇತನವನ್ನ ಪಡಿತಾ ಇರೋರಾಗಿರ್ಬೋದು, ಅಥವಾ ವಿಧವಾ ವೇತನವನ್ನ ಪಡಿತವರಾಗಿರ್ಬೋದು, ಅಥವಾ ಅಂಗವಿಕಲರ ವೇತನವನ್ನ ಏನು ಪಡಿತಾ ಇದ್ದಾರೆ, ಅವರೆಲ್ಲರೂ ಕೂಡ ತಮ್ಮ ಒಂದು ಜೀವಿತ ಅವಧಿ ಪ್ರಮಾಣ ಪತ್ರವನ್ನ ಕೂಡ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಎಲ್ಲಿ ಸಲ್ಲಿಸಬೇಕಂತ ಹೇಳಿದ್ರೆ ತಾವು ಆಯಾ ಯಾವ ಬ್ಯಾಂಕ್ಗಳಲ್ಲಿ ತಾವು ಈಗ ವೃದ್ಧಾಪ್ಯ ವೇತನವನ್ನಾಗಿ ಹಣವನ್ನ ಪಡಿತಾ ಇದ್ರೆ, ಮಾಶಾಸನವನ್ನ ಪಡಿತಾ ಇದ್ರೆ ಅಲ್ಲಿ ತಾವು ಅಪ್ಲಿಕೇಶನ್ ಅನ್ನ ಫಿಲ್ ಮಾಡಿ ತಾವು ಕೊಡಬೇಕಾಗುತ್ತೆ ಸ್ನೇಹಿತರೆ. ಅಂದ್ರೆ ಮಾತ್ರ ತಮಗೆ ಮುಂದಿನ ದಿನಗಳಲ್ಲಿ ಮತ್ತೆ ಈ ಒಂದು ಪೆನ್ಷನ್ ಅನ್ನ ಕೂಡ ಕಂಟಿನ್ಯೂಸ್ ತಮ್ಮ ಖಾತೆಗಳಿಗೆ ದೊರಕಲಿದೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಅನೇಕ ರೀತಿಯಾದಂತಹ ಕೆಲವೊಂದಿಷ್ಟು ದೂರುಗಳು ಕೂಡ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯದಲ್ಲಿ ಕೂಡ ರೇಷನ್ ಕಾರ್ಡ್ಗಳನ್ನ ಪಡೆದುಕೊಂಡು ಆ ರೇಷನ್ ಕಾರ್ಡ್ನಲ್ಲಿ ಅನೇಕ ಸದಸ್ಯರು ಕೂಡ ಅವರ ಒಂದು ಮರಣ ಹೊಂದಿದ್ರು ಕೂಡ ಅವರ ಹೆಸರಿನಲ್ಲಿ ರೇಷನ್ ಅನ್ನ ಪಡಿತಾ ಇದ್ದಾರೆ ಮತ್ತು DBT ಮೂಲಕ ಅವರ ಹೆಸರಿನಲ್ಲಿ ಹಣವನ್ನ ಕೂಡ ಪಡಿತಾ ಇರುವಂತಹ ಅನೇಕ ರೀತಿಯಾದಂತಹ ಅನುಮಾನಗಳು ಕೂಡ ಬಂದಂತಹ ಹಿನ್ನೆಲೆಯಲ್ಲಿ ಈ ಒಂದು ಕಠಿಣ ಕ್ರಮಕ್ಕೆ ಈಗಾಗಲೇ ಆ ರಾಜ್ಯ ಸರ್ಕಾರ ಕೂಡ ಮುಂದಾಗಿದೆ ಸ್ನೇಹಿತರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಇನ್ನೂ ಕೂಡ ತಾವು ತಮ್ಮ ಒಂದು ಪ್ರತಿ ವರ್ಷನೂ ಕೂಡ ಜೀವಿತಾವಧಿ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಇನ್ ಕೇಸ್ ಯಾರೆಲ್ಲ ಈಗಾಗಲೇ ಆ ಪೆನ್ಷನ್ ಅನ್ನ ಪಡಿತಾ ಇದ್ರೆ, ಪೆನ್ಷನ್ ಅನ್ನ ಪಡಿತಾ ಇರೋರು ಯಾರ್ಯಾರು ನಿಧನ ಹೊಂದಿದ್ರೆ ಅಂತ ಒಂದು ಸಂದರ್ಭದಲ್ಲಿ ಸಂಬಂಧಪಟ್ಟಂತಹ ಮನೆಯ ಮುಖ್ಯಸ್ಥರು ಹೋಗಿ ಅವರಿಗೆ ಮಾಹಿತಿಯನ್ನ ನೀಡಿ ಆ ಹಣವನ್ನ ಕೂಡ ಅವರಿಗೆ ತಾವು ಸ್ಟಾಪ್ ಮಾಡಿಸ್ಬೇಕಾಗುತ್ತೆ ಸ್ನೇಹಿತರೆ. ಇಲ್ಲ ಅಂತ ಹೇಳಿದ್ರೆ ಆ ಒಂದು ಹಣವನ್ನ ಪಡೆದ್ರೆ ತಾವು 10,000ವರೆಗೆ ಕೂಡ ದಂಡವನ್ನ ಯಾರೆಲ್ಲ ಹಣವನ್ನ ಪಡೆದಿರ್ತಾರೆ ಅವರ ಹೆಸರಿನಲ್ಲಿ ಯಾರು ಹಣವನ್ನ ಪಡ್ಕೊಂಡಿರ್ತಾರೆ ಅವರಿಗೆ ಸುಮಾರು 10,000ವರೆಗೆ ಕೂಡ ದಂಡವನ್ನ ನೀಡ್ತಾರೆ. ಸೊ ಕಠಿಣ ಕ್ರಮವನ್ನ ಕೂಡ ಅನುಸರಿಸಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂತಹ ಹಿನ್ನೆಲೆಯಲ್ಲಿ ಕಟ್ಟುನಿಟ್ಟಾಗಿ ಈ ನಿಯಮವನ್ನ ಪಾಲನೆ ಮಾಡಬೇಕು ಎಂಬುದರ ಬಗ್ಗೆ ಈಗಾಗಲೇ ರಾಜ್ಯ ಸರ್ಕಾರದಿಂದನೂ ಕೂಡ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ ಸ್ನೇಹಿತರೆ. ಸೊ ಆ ಕಾರಣಕ್ಕಾಗಿ ಯಾರೆಲ್ಲ ಅಜ್ಜಿ ಅಜ್ಜಿಯರು ಈಗಾಗಲೇ ವೃದ್ಧಾಪ್ಯ ವೇತನವನ್ನ ಕೂಡ ಪಡಿತಾ ಇದ್ದಾರೆ, ಸೊ ಅಂತವರು ತಾವು ಇನ್ನೂ ಕೂಡ ತಮ್ಮ ಒಂದು ಈಗ ಜೀವಿತಾವಧಿ ಪ್ರಮಾಣ ಪತ್ರವನ್ನ ಸಲ್ಲಿಸಿಲ್ಲ ಅಂತ ಹೇಳಿದ್ರೆ ಅತಿ ಶೀಘ್ರದಲ್ಲಿ ಇದೇ ಡಿಸೆಂಬರ್ 30ನೇ ತಾರೀಕಿನ ಒಳಗಾಗಿ ಅದರ ಒಳಗೇನೆ ತಾವು ಅದನ್ನ ಸಲ್ಲಿಸಬೇಕು ಸ್ನೇಹಿತರೆ. ಅದ್ರ ಜೊತೆಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ ಈಗಾಗಲೇ ಈಗ ವೃದ್ಧಾಪ್ಯ ವೇತನ ಆಗಿರ್ಬೋದು, ಅಂಗವಿಕಲರ ವೇತನ ಕೂಡ ಕೆಲವೊಂದಿಷ್ಟು ಸುಮಾರು ಒಂದು 2-3 ತಿಂಗಳದ್ದು ಕೂಡ ಪೆಂಡಿಂಗ್ ಬರ್ತಾ ಇದ್ದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅಧಿಕಾರಿಗಳಿಗೂ ಕೂಡ ಅನೇಕ ರೀತಿಯಾದಂತಹ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈಗ ಅದನ್ನ ಆದಷ್ಟು ಶೀಘ್ರದಲ್ಲಿ ಪೆಂಡಿಂಗ್ ಉಳಿದಿರುವಂತಹ ಹಣ ಏನಿದೆ, 2 ತಿಂಗಳದ್ದು ಪೆಂಡಿಂಗ್ ಉಳಿದಿದೆ, ಆ 2 ತಿಂಗಳದನ್ನು ಕೂಡ ಆದಷ್ಟು ಶೀಘ್ರದಲ್ಲಿ ಹಣ ಕೂಡ ಜಮಾ ಮಾಡ್ತೇವೆ ಎಂಬುದರ ಬಗ್ಗೆ ಮಾಹಿತಿಯನ್ನ ಕೂಡ ಈಗಾಗಲೇ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತೇಳಿ ಹೇಳ್ಬೋದು ಸ್ನೇಹಿತರೆ. ಈಗ ಎರಡನೇದಾಗಿ ಬಹಳ ಪ್ರಮುಖವಾಗಿ ಈಗ ರಾಜ್ಯ ಸರ್ಕಾರದಿಂದ ಈಗ ವಿವಿಧ ರೀತಿಯಾದಂತಹ ಮಾಶಾಸನವನ್ನು ಏನು ಪಡಿತಾ ಇದ್ದಾರೆ, 60 ವರ್ಷ ಮೇಲ್ಪಟ್ಟಂತಹ ಅಜ್ಜ ಅಜ್ಜಿಯರು ಕೂಡ ಈಗ ಏನು ಹಣವನ್ನ ಪಡಿತಾ ಇದ್ದಾರೆ. ಪ್ರತಿ ತಿಂಗಳು ಕೂಡ 1200 ರೂಪಾಯಿ ಹಣವನ್ನ ಏನು ಪಡಿತಾ ಇದ್ದಾರೆ. ಅದರ ಜೊತೆಗೆ ಅಂಗವಿಕಲರು ಕೂಡ 1000 ರೂಪಾಯಿ ಹಣವನ್ನ ಏನು ಪಡಿತಾ ಇದ್ದಾರೆ. ಮಹಿಳೆಯರು, ವಿಧವೆಯರು ಕೂಡ ಏನು ಹಣವನ್ನ ಪಡಿತಾ ಇದ್ದಾರೆ. ಈ ಒಂದು ಹಣವನ್ನ ಹೆಚ್ಚಳ ಮಾಡ್ಲಿಕ್ಕೆ ಈ ಹಿಂದೆನೂ ಕೂಡ ಸುಮಾರು 600 ಹಣವನ್ನ ಪಡಿತಾ ಇತ್ತು, ಆ 1200 ಅದನ್ನ ಮಾಡಿದ್ರು. ಕಳೆದ ಒಂದು ಅದನ್ನ ಮಾಡಿ ಕೂಡ ಸುಮಾರು ಈಗಾಗಲೇ 5 ವರ್ಷಗಳು ಕೂಡ ಕಂಪ್ಲೀಟ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮತ್ತೆ ಅದನ್ನ ಹೆಚ್ಚಳವನ್ನ ಮಾಡ್ಲಿಕ್ಕೆ ಅನೇಕರು ಕೂಡ ಈಗಾಗಲೇ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ, ಅನೇಕರು ಮನವಿಯನ್ನ ಕೂಡ ಸಲ್ಲಿಸ್ತಾ ಇದ್ದಾರೆ. ಮೊನ್ನೆ ಅಷ್ಟೇ ವಯಸ್ಕರ ದಿನಾಚರಣೆಯಲ್ಲಿ ಕೂಡ ರಾಜ್ಯದ ಮುಖ್ಯಮಂತ್ರಿಯಾಗಿರುವಂತಹ CM Siddaramaiah ಅವರಿಗೂ ಕೂಡ ಈಗಾಗಲೇ ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಯಾಕಂತ ಹೇಳಿದ್ರೆ ಆ ರಾಜ್ಯದಲ್ಲಿ ಆಗಿರ್ಬೋದು, ಕೇಂದ್ರದಲ್ಲಿ ಆಗಿರ್ಬೋದು, ಈಗಾಗಲೇ ಬೆಲೆ ಏರಿಕೆಯಿಂದಾಗಿ ಸಮಸ್ಯೆಗಳು ಉಂಟಾಗ್ತಾ ಇರುವಂತಹ ಕಾರಣಕ್ಕಾಗಿ ಎಲ್ಲ ರೀತಿಯಾದಂತಹ ವಸ್ತುಗಳನ್ನ ಖರೀದಿ ಮಾಡಲಿಕ್ಕೂ ಕೂಡ ಬೆಲೆ ಹೆಚ್ಚಿಗೆ ಆಗಿರುವಂತಹ ಕಾರಣಕ್ಕಾಗಿ ಕೇವಲ 1200 ರೂಪಾಯಿಯಿಂದ ಪ್ರತಿ ತಿಂಗಳು ಮಾಶಾಸನ ಪಡೆಯೋದ್ರಿಂದ ಯಾವುದೇ ರೀತಿಯಾದಂತಹ ನಮ್ಮ ಒಂದು ಬೇಸಿಕ್ ನೀಡ್ಸ್ಗಳು ಫುಲ್ಫಿಲ್ ಆಗ್ತಾ ಇಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಇದನ್ನ ಹೆಚ್ಚಳ ಮಾಡಬೇಕು, 1200 ಇದ್ದದನ್ನ ಅದನ್ನ 2400 ಮಾಡಬೇಕು. ಈ ರೀತಿಯಾದಂತಹ ಅನೇಕ ಸಲಹೆ ಸೂಚನೆಗಳನ್ನ ಈಗಾಗಲೇ ವಯಸ್ಕರ ದಿನಾಚರಣೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಮುಖ್ಯಮಂತ್ರಿಗೂ ಕೂಡ ಅವರು ಧನಾತ್ಮಕವಾಗಿ ಇದ್ರ ಬಗ್ಗೆ ಚರ್ಚೆಗಳನ್ನ ಮಾಡಿ ಆದಷ್ಟು ಶೀಘ್ರದಲ್ಲಿ ಕ್ರಮವನ್ನ ವಹಿಸ್ತೇವೆ ಎಂಬುದ್ರ ಬಗ್ಗೆ ಕೂಡ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಡಬಲ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಮಗೆ 30% 40% ಕೂಡ ಏರಿಕೆ ಆಗುವಂತಹ ಸಾಧ್ಯತೆಗಳಿದಾವೆ ಸ್ನೇಹಿತರೆ. ಈಗ 1200 ಏನ್ ಪಡಿತಾ ಇದ್ರೆ 1600 ಆಗ್ಬೋದು ಅಥವಾ 1700 ಕೂಡ ತಾವು ಪಡಿಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಜನವರಿ 1ರಿಂದ ಕೂಡ ಮಾಹಿತಿ ದೊರಕುವಂತಹ ಸಾಧ್ಯತೆಗಳಿದಾವೆ ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಅಪ್ಡೇಟ್ಗಳು ಕೂಡ ಸಿಕ್ಕಂಥ ಸಂದರ್ಭದಲ್ಲಿ ನಿರಂತರವಾಗಿ ತಮಗೆ ಮಾಹಿತಿಯನ್ನು ತಿಳಿಸ್ತಾ ಇರ್ತೇವೆ. ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಇನ್ಫಾರ್ಮೇಷನ್ ಇರೋದು. Okay, thank you for watching this video.